ಮಗಳು ಒಂದ್ಸಲ ಮಾತಾಡಿದ್ರು. ಸೊ ಇದು ಸ್ವಲ್ಪ ವಿಶೇಷ ಅನ್ಸ್ತು, ಯಾಕಂದ್ರೆ ಎಲ್ಲರೂ ಬ್ಯುಸಿನೇ, ಆಲ್ಮೋಸ್ಟ್ ತುಂಬಾ ಜನ ಎಲ್ಲರೂ ಅವ್ರವ್ರ ಬ್ಯುಸಿನಲ್ಲಿ ಇರ್ತಾರೆ, ಫ್ಯಾಮಿಲಿ, ಆಫೀಸು ಹೀಗೆ ಅಂತ. ನಾನು ರಿಟೈರ್ಡ್ ಪರ್ಸನ್ ಆಗಿ ಕೂಡ ನಾನು ಫ್ರೀ ಇಲ್ಲ, ನಾನು ತುಂಬಾ ಬ್ಯುಸಿನೇ. ನಾನು ಟೈಮ್ ಮಾಡ್ಕೊಂಡು ಫ್ಯಾಮಿಲಿಗೊಂದು ಜೊತೆ ಇರ್ಬೇಕು ಅನ್ನೋದು ಒಂದು ಉದ್ದೇಶದಿಂದ ಇವತ್ತು ನಾನು ಆಕ್ಚುಲಿ ಇವತ್ತು ಫುಲ್ ಡೇ ನಾನು ಬ್ಯುಸಿನೇ ಮಾರ್ನಿಂಗ್ ಇಂದ. ಆದ್ರೂನು ಅಲ್ಲಿ ನನ್ನ ಇನ್ಸ್ಟ್ರಕ್ಟರ್ಸ್ನೆಲ್ಲ ಬಿಟ್ಟು ಒಂದ್ ಕಡೆ ಟೂರ್ನಮೆಂಟ್ ನಡೀತಿದೆ, ಟೇಕ್ವಾಂಡೋ ಟೂರ್ನಮೆಂಟ್. ಅಲ್ಲಿ 40 ಜನ ನನ್ನ ಸ್ಟೂಡೆಂಟ್ ಹೋಗಿದ್ದಾರೆ ಅಲ್ಲಿ. ಸೊ ಆಕ್ಚುಲಿ ನಾನು ಚಂದ್ರಶೇಖರ್, ನಮ್ಮ ಅಪ್ಪ ಅಮ್ಮನಿಗೆ ನಾನು 11ನೇ ಮಗ. ಓಕೆ, ಸೊ ಈ 11ನೇ ಮಗ ಆದ್ರೂ ಈ ಸ್ಟಾಮಿನಾ ಇಟ್ಕೊಂಡು ಈಗ 60 ವರ್ಷ ಕಂಪ್ಲೀಟ್ ಆಗಿದೆ. ಕರಾಟೆ ಫೀಲ್ಡ್ ಅಲ್ಲಿ ಹೆಸರು ಮಾಡಿದ್ದೀನಿ. ನಂದೇ ಆದ ಸಂಸ್ಥೆನ ನಾವು ಕ್ರಿಯೇಟ್ ಮಾಡಿದ್ವಿ, ನಾನು ನನ್ನ ಸ್ನೇಹಿತ ಸೇರಿ, ಚಾನ್ಕಿ ಮಾರ್ಷಲ್ ಆರ್ಟ್ ಟ್ರಸ್ಟ್ ಅಂತ. 1996 ಇಂದ ಈಗ ರನ್ ಮಾಡ್ಕೊಂಡ್ ಬರ್ತಿದ್ವಿ. ಮತ್ತೆ ಆಲ್ಮೋಸ್ಟ್ ನಮ್ಮ ಓವರ್ ಆಲ್ ಇಂಡಿಯಾನಲ್ಲಿ ನಂದು ಸಂಸ್ಥೆ ಇದೆ. ಈಗ ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಕೆನಡಾಲ್ಲೂ ಕೂಡ ನನ್ನ ಸಂಸ್ಥೆ ಆಗಿದೆ, ಚಾನ್ಕಿ ಮಾರ್ಷಲ್ ಆರ್ಟ್ ಟ್ರಸ್ಟ್ ಅಂತ. ಸೊ ಕೆನಡಾನಲ್ಲೂ ಕೂಡ ನನ್ನ ಸಂಸ್ಥೆ ಇದೆ. ಸೊ ಹಂಗಾಗಿ ನನ್ನ ಸೋಷಿಯಲ್ ವರ್ಕ್ಗೆ ನನಗೆ ಡಾಕ್ಟರೇಟ್ ಕೂಡ ಅವಾರ್ಡ್ ಸಿಕ್ಕಿದೆ, ತುಂಬಾ ಅವಾರ್ಡ್ಗಳು ಸಿಕ್ಕಿದೆ. ಅದ್ರ ಜೊತೆ ನನಗೆ ಡಾಕ್ಟರೇಟ್ಸ್ ಕೂಡ ಅವಾರ್ಡ್ ಸಿಕ್ಕಿದೆ ಲಾಸ್ಟ್ 2023 ನಲ್ಲಿ. ಇನ್ನೂ ಸೇವೆ ಮಾಡ್ಬೇಕು ಅಂತ ನನ್ನ ಅನಿಸಿಕೆ. ಬಟ್ ನನ್ನ ಶಿಷ್ಯರು ಮತ್ತೆ ನನ್ನ ಫ್ಯಾಮಿಲಿ ಎಲ್ಲ ಸೇರಿ 60 ವರ್ಷ ಆಗೋಯ್ತು ಅಂತ ಮೊನ್ನೆ ಲಾಸ್ಟ್ ಸೆಲೆಬ್ರೇಟ್ ಮಾಡಿದ್ರು. ಬಟ್ ಟಿಲ್ ನಾನು ಇನ್ನು 31 ವರ್ಷದಲ್ಲಿ ಇದ್ದೀನಿ. ನನಗೆ ಇಷ್ಟ ಇಲ್ಲ, ನನ್ಗೆ 60 ವರ್ಷ ಕ್ರಾಸ್ ಮಾಡಕ್ ಇಷ್ಟ ಇಲ್ಲ. ಯಾಕೆಂದ್ರೆ ನಾನು ಇರ್ಬೇಕು, ನಾನು ಒಳ್ಳೊಳ್ಳೆ ಸ್ಟೂಡೆಂಟ್ಗಳನ್ನ ಚಾಂಪಿಯನ್ಗಳು ಮಾಡ್ಬೇಕು, ಮತ್ತೆ ಒಳ್ಳೆ ಟೀಚರ್ಗಳನ್ನ ನಾನು ಮುಂದೆ ತರಬೇಕು ಅಂತ ನನ್ನ ಉದ್ದೇಶ. ಸೋಷಿಯಲ್ಗೆ ಅಂದ್ರೆ ಸೊಸೈಟಿ ಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ. ನಾನು ನನ್ನ ಆರೋಗ್ಯನ ಚೆನ್ನಾಗ್ ಕೊಡಿ ಅಂತ ಕೇಳ್ಕೊಂತೀನಿ ದೇವ್ರಿಗೆ ಸರ್ವಿಸ್ ಮಾಡೋದಿಕ್ಕೆ. ನಾನು ಇನ್ನೇನು ದೇವ್ರ ಹತ್ರ ಡಿಮ್ಯಾಂಡ್ ಮಾಡೋದಿಲ್ಲ, ನನ್ಗೆ ಅದು ಬೇಕು ಇದು ಬೇಕು ಅಂತ. ಆರೋಗ್ಯ ಕೊಟ್ರೆ ನಾನು ಈಗ್ಲೂ ದುಡಿತಾ ಇದ್ದೀನಿ, ಈಗ ಮುಂದಕ್ಕೂ ದುಡಿತೀನಿ. ನನ್ಗೆ ದೇವ್ರ ಶಕ್ತಿ ಆಯುಸ್ ಕೊಟ್ರೆ ಸಾಕು, ನಾನು ತುಂಬಾ ಜನ ಕ್ರಿಯೇಟ್ ಮಾಡ್ಬೇಕು ಅಂತ, ಒಳ್ಳೊಳ್ಳೆ ಮಕ್ಕಳನ್ನ ಚಾಂಪಿಯನ್ ಮಾಡ್ಬೇಕು, ಒಳ್ಳೊಳ್ಳೆ ತುಂಬಾ ಕಮ್ಮಿ ಪೇಮೆಂಟ್ ಅಲ್ಲಿ ಇರೋ ನಮ್ಮ ಹತ್ರ ಬಂದು ಈಗ ಸಾಫ್ಟ್ವೇರ್ ತರ 60-70 ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ. ಜಸ್ಟ್ 48 ಅವರ್ಸ್ ಕೆಲಸ ಮಾಡಿ ಮಂತ್ ಅಲ್ಲಿ ಬರೀ 48 ಅವರ್ಸ್ 60-70 ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ. ಸಾಫ್ಟ್ವೇರ್ಗಿಂತೂ ಚಾನ್ಕಿ ಸಂಸ್ಥೆ ಈಗ ಚೆನ್ನಾಗಿ ಬೆಳೀತಾ ಇದೆ. ಸೊ ಹಂಗಾಗಿ ದೇವ್ರ ಹತ್ರ ಇಷ್ಟೇ ಕೇಳ್ಕೊಳೋದು, ನನ್ನ ಫ್ಯಾಮಿಲಿಗೆ ನನ್ನ ಸಪೋರ್ಟ್ ಆಗಿ ನನ್ನ ವೈಫು, ನನ್ನ ಮಕ್ಕಳು ಮತ್ತೆ ನನ್ನ ಬ್ರದರ್ಸ್ ಫ್ಯಾಮಿಲಿ ಎಲ್ಲ ಇದ್ದಾರೆ. ಸೊ ಹಂಗಾಗಿ ನಾನು ಬೆಳೀತಾ ಇದ್ದೀನಿ, ಬೆಳಿತೀನಿ, ಇನ್ನು ಮುಂದೆನೇ ಹೇಗಿರ್ತೀನಿ. ಬಟ್ ಅದ್ರ ಜೊತೆಗೆ ನಾನು ಟೈಮ್ ಮಾಡ್ಕೊಂಡು ಈಗಲೂ ಅಷ್ಟೇ ಒಂದ್ ಕಡೆ ಪ್ರೋಗ್ರಾಮ್ ವೈಟ್ ಫೀಲ್ಡ್ ಹೋಗ್ಬೇಕು. ಈಗ ನಾನೀಗ 5 o'clock ಅಲ್ಲಿ ನಾನು ರಿಪೋರ್ಟ್ ಮಾಡ್ಬೇಕು. ಅದ್ರಲ್ಲಿ ನನಗೆ ಗ್ಯಾಪ್ ಅಲ್ಲಿ ನನ್ಗೆ ಒಂದ್ ಸ್ವಲ್ಪ ಆಡಕ್ ಅವಕಾಶ ಕೊಟ್ಟಿದ್ದಾರೆ. ಈ ಹಾಡು ಅನ್ನೋದು ನನ್ಗಿಲ್ಲ, ಯಾಕೆ ನಂದು ಕರಾಟೆ ಒಂದು ಕಿಯಾ ಕಿಯಾ ಅಂತ ಗಂಟ್ಲೆಲ್ಲ ಕಿತ್ತೋಗಿದೆ, ನನ್ಗೆ ಹಾಡು ಬರೋದಿಲ್ಲ. ಆದ್ರೂನು ಇವರೆಲ್ಲ ಆಡೋದ್ ನೋಡಿ ನಮ್ಮ ಅಣ್ಣ ತಮ್ಮನಿಗೆಲ್ಲ ಎಂಕರೇಜ್ ಮಾಡ್ತಿದ್ದೆ. ಕೊರೋನಾ ಟೈಮಲ್ಲಿ ನಾನೇ ಆಡ್ಬಾರ್ದು ಅಂತ ಮನೇಲಿ ಟೈಮ್ ಪಾಸ್ಗೋಸ್ಕರ ಆಡಿದ್ದು. ಏನೋ ಇಷ್ಟು ಮಾತ್ರ ನಾನು ಈ ಮಟ್ಟಕ್ಕೆ ಆಡಿದ್ದೀನಿ. ನನ್ನ ಮಕ್ಕಳ ಜೊತೆ ಎಲ್ಲ ಟಫ್ ಸಾಂಗ್ಗಳೆಲ್ಲ ಆಡಿದ್ದೀನಿ.
ಈಗ ನಮ್ಮ ಅಣ್ಣ ತಮ್ಮದಿರಲ್ಲಿ ಯಾರು ಟಫ್ ಸಾಂಗ್ ಆಡಲ್ಲ. ಅಳ್ಬೇಡ್ ಕಣ್ಣೆ ಸುಮ್ಕಿರಿ, ಅದನ್ನ ನಾನು ಚೆನ್ನಾಗ್ ಆಡ್ತೀನಿ. ಮತ್ತೆ ಕಳ್ಳೇಟಿಗಿಂತ ನೀನು ಅದು, ಆಮೇಲೆ ಕುರುಬನ್ ರಾಣಿ, ಅದು, ಮತ್ತೆ ಮಾಣಿಕ್ಯ ವೀಣಾ, ಮತ್ತೆ ಶ್ರೀ ಮಂಜುನಾಥ್, ಅದು ಕಂಟಿನ್ಯೂಸ್ ಸಾಂಗ್ ಕೂಡ. ಅದು ನನ್ನ ಚಾಲೆಂಜ್ ಅಲ್ಲಿ ನನ್ನ ಸ್ಟೂಡೆಂಟ್ ಆಡೋರು ಇದ್ರು ಸಿಂಗರ್ಸು, ಜ್ಞಾನಮೂರ್ತಿ ಅಂತ, ಅವನ ಮನೆಗೆ ಕರೆದು ನಾನು ಈ ಹಾಡುಗಳನ್ನ ಹೇಳ್ಸ್ಕೊಂತ ಇದ್ದೆ. ನಾನು ಕೇಳಕ್ ಇಷ್ಟ, ಯಾಕೆ ನಾನೇ ಪ್ರಯತ್ನ ಪಡ್ಬಾರ್ದು ಅಂತ. ನನಗೆ ಆ ಸಂಸ್ಕೃತ ಕಷ್ಟ ನಿಜವಾಗ್ಲೂ ರಾಜ್ಕುಮಾರ್ಗೆ ಸಾಷ್ಟಾಂಗ ಅಲ್ಲ, ಎಷ್ಟು ಹಾಕಿದ್ರು ಸಾಲದು. ಗ್ರೇಟ್ ಪರ್ಸನ್ ನಿಜವಾಗ್ಲೂ, ಇನ್ಯಾರು ಹುಟ್ಟಿಲ್ಲ, ಹುಟ್ಟಲ್ಲ ಅವ್ರ ತರ. ಅವ್ರ ಬಾಯಲ್ಲಿ ಬರೋ ಸ್ಪಷ್ಟನೆ ಅದು ಇದು ನಿಜವಾಗ್ಲೂ ನಮ್ಗೆ ಗೊತ್ತಿಲ್ಲ. ಅವ್ರ ಬಗ್ಗೆ ಹೇಳಕ್ಕೆ ವರ್ಡ್ಗಳೇ ಇಲ್ಲ. ಏನು ಇನ್ಯಾರು ಹುಟ್ಟಲ್ಲ. ಈಗ ಅವ್ರ ಮಕ್ಳೇ ಆಗಿರ್ಬೋದು, ಪುನೀತ್ದೊಂಥರ ರೆಕಾರ್ಡ್ ಆದ್ರೆ ಶಿವರಾಜ್ ಕುಮಾರ್ದೊಂಥರ ರೆಕಾರ್ಡು. ಹಾಗೆ ನಮ್ಗೆ ಕಲಾ ಇದು ನಮ್ ನಿಜವಾಗ್ಲೂ ನಮ್ ಫ್ಯಾಮಿಲಿಲೆಲ್ಲ ಇದೆ ಎಲ್ಲಾರ್ಗುನು. ಇನ್ನೊಬ್ಬ ಅಣ್ಣ ಇದ್ರು, ಅವ್ರು ತೀರೋದ್ರು, ಅವ್ರಿದ್ರೆ ಇನ್ನೂ ಚೆನ್ನಾಗಿರ್ತೈತೆ ನಮ್ ಫ್ಯಾಮಿಲಿ. ಸೊ ಹಂಗಾಗಿ ನಮ್ ಫ್ಯಾಮಿಲಿ ಎಲ್ಲ ಸೇರೋದಕ್ಕೆ ನಾನು ಧನ್ಯವಾದ, ನನ್ನ ಮಗಳಿಗೆ ನಾನು ಧನ್ಯವಾದ ಹೇಳ್ತೀನಿ. ಇದನ್ನ ಆವಾಗ ಅವ್ರು ಸೇರ್ತಾರಣ. ನನಗೆ ಈ ಸ್ಟೇಜ್ ಕೊಟ್ಟು ಸಿಕ್ಕಿರೋದು ತುಂಬಾ ಅದ್ಭುತ, ನಿಜವಾಗ್ಲೂ ಆಶ್ಚರ್ಯ. ಯಾಕಂದ್ರೆ ಕಲಾವಿದರು ತುಂಬಾ ಜನ ಇದ್ದಾರೆ, ಆದ್ರೆ ಪ್ಲಾಟ್ಫಾರ್ಮ್ ಬೇಕು, ಮೇನ್ ಆಗಿ ಪ್ಲಾಟ್ಫಾರ್ಮ್ ಬೇಕು. ಹಂಗಾಗಿ ಇದನ್ನ ಅವಕಾಶ ಮಾಡ್ಕೊಂತ ನಮ್ಮ ಕಲಾ ಕನಕ ಮೇಡಮು, ಅವ್ರ ಬ್ರದರ್ಸು ಇರ್ಲಿ, Sharan really great job, great job. ಇಲ್ಲಿ ನೀವು ಇಲ್ಲಿಲ್ಲ, ನೀವು ಅಲ್ಲಿದ್ದೀರಾ ಅಂದ್ರೆ ನೀವು ಎಂಜಾಯ್ ಮಾಡ್ತಿದ್ದೀರಾ. ನೀವು ಕಲಾವಿದ್ರನ್ನ ನೀವು ಮುಂದೆ ಇಟ್ಟು ನೀವು ಎಂಜಾಯ್ ಮಾಡ್ತಿದ್ದೀರಾ. That is also one good job. ನಿಜವಾಗ್ಲೂ I really thank you very much, thank you so much. ಇನ್ನು ಮತ್ತೆ ಮತ್ತೆ ಸೇರ್ತಾರಣ. ಇದು ನಂಗೆ ತುಂಬಾ ಇಷ್ಟ ಆಗಿದೆ. ನಾನು ಮದ್ವೆ ಮುಂಚೆ ಎಲ್ಲ ಆಡಿದೀನಿ, ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ಮಾಡಿದೀನಿ. ಮದ್ವೆ ಆದ್ಮೇಲೆ ಈಗ ಕರಾಟೆ ಫೀಲ್ಡ್ ಅಲ್ಲಿ ಬಂದಿರ್ಲಿಲ್ಲ. ಇದೊಂದು ಅವಕಾಶ ಮಾಡಿಕೊಟ್ಟೆ ನನ್ನ ಮಕ್ಕಳಿಗೆ ತುಂಬಾ. ನನ್ಗೆ ಈಗ ನಾನು ಕೇಳಿದ್ಮೇಲೆ ನೆಕ್ಸ್ಟ್ ನಾನು ಹೇಳ್ತೀನಿ. ನನ್ಗೆ ಇದು ಫಸ್ಟ್ ಟೈಮ್, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಸೌಂಡ್ ಸಿಸ್ಟಮ್ ನಾನು ಈಗ ಒಂದು ಮೂವಿ ಕೂಡ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ ಆಲ್ರೆಡಿ, ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ದ್ರೋಣ ಪಡೆ ಅಂತ, ಅದರಲ್ಲಿ ಮೇನ್ ದ್ರೋಣ ರೋಲ್ ನಂದೇನೆ. ಸೊ ಕರಾಟೆ ಮಾರ್ಷಲ್ ಆರ್ಟ್ಸ್ ಬಗ್ಗೆನೇ ಇದು. ಅದನ್ನ ಮೂವಿನಲ್ಲಿ ನಾನೀಗ ಸೌಂಡ್ ಸಿಸ್ಟಮ್ ಎಲ್ಲ ನೋಡಿ ಮೊನ್ನೆ ಕೂಡ ಒಂದು ಕರೆಕ್ಷನ್ ಹೇಳ್ದೆ, ನನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಬಟ್ ಎಲ್ಲೋ ಮಿಸ್ಟೇಕ್ ಆಗಿದ್ದಕ್ಕೆ ಅವ್ರು ಶಾಕ್ ಆಗ್ಬಿಟ್ರು. ಅದು ಗಾಡ್ ಗಿಫ್ಟ್, ನನಗೆ ಗೊತ್ತಿಲ್ಲ ಮ್ಯೂಸಿಕ್ ಬಗ್ಗೆ ಎಲ್ಲ. ಸೊ ಚೆನ್ನಾಗಿದೆ, ತುಂಬಾ ಇಷ್ಟ ಆಗಿದೆ. ನಾನು ನೆಕ್ಸ್ಟ್ ಹಾಡುಗಳನ್ನ ಕೇಳ್ಬಿಟ್ಟು will continue, ಆಮೇಲೆ ನಾನು ಪ್ರಚಾರ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ತೀನಿ. ಯಾಕಂದ್ರೆ ದೊಡ್ಡ ಫ್ಯಾಮಿಲಿ ನಮ್ದು. ನನ್ನ ಹತ್ರ ಮೋರ್ ದೆನ್ ಬೆಂಗಳೂರಲ್ಲಿ 3000 ಸ್ಟೂಡೆಂಟ್ ಮೇಲೆ ಇದ್ದಾರೆ. ಹಂಗಾಗಿ ನಾ ಪ್ರಚಾರ ಮಾಡ್ತೀನಿ. ಈ ಏರಿಯಾ ಎಲ್ಲ ಇನ್ನು ಈ ಕಡೆ ಬಂದಿಲ್ಲ ನಾವು, CHANDRALAYOUT ಎಲ್ಲ. ಸ್ನೇಹಿತರು ಇದಾರೆ ಅಂತ ತೊಂದರೆ ಕೊಡಕ್ ಹೋಗಲ್ಲ, ಅವರೇ ಕ್ಲಾಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಮ್ಗೆ ಅವಕಾಶ ಬಂದಿದ್ದ ನಾವು ಬಿಟ್ಕೊಡೋದಿಲ್ಲ, ಎಲ್ ಬೇಕಾದ್ರೂ ಹೋಗಿ ಕ್ಲಾಸ್ ಓಪನ್ ಮಾಡ್ತೀವಿ. ನನ್ನ ಹತ್ರ ಇನ್ಸ್ಟ್ರಕ್ಟರ್ಸ್ ತುಂಬಾ ಜನ ಇದ್ದಾರೆ, 70 ಜನಕ್ಕೆ ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ ಇನ್ಸ್ಟ್ರಕ್ಟರ್ಸ್ ಜಾನಕಿ ಮಾಸ್ಟರ್ಸ್ ಅಲ್ಲಿ. Thank you.